Audio Jungle.
ತಳವಾರ ಸಮಾಜಕ್ಕೆ ಅನ್ಯಾಯ ಮಾಡ್ತಿರುವ ಅಫಜಲ್ಪುರ ಗ್ರೇಡ್ ಟು ತಹಸೀಲ್ದಾರ್ಗೆ ಧಿಕ್ಕಾರ, ಗ್ರೇಡ್ ಟು ತಹಸೀಲ್ದಾರ್ಗೆ ಧಿಕ್ಕಾರ.
ತಳವಾರ ಪರಿವಾರರಿಗೆ ಪ್ರಮಾಣ ಪತ್ರ ನೀಡುವಲ್ಲಿ ಸುಖ ಸುಮ್ಮನೆ ಕಾಲಹರಣ ಸಲ್ಲದು ಸಂತೋಷ್ ತಳವಾರ್. ಅಫಜಲ್ಪುರ ಪಟ್ಟಣದ ಬಸವೇಶ್ವರ ವೃತ್ತದಿಂದ ತಹಶೀಲ್ದಾರ್ ಕಚೇರಿಯವರೆಗೆ ಅಖಿಲ ಕರ್ನಾಟಕ ಮಹರ್ಷಿ ವಾಲ್ಮೀಕಿ ತಳವಾರ ಸಮಾಜ ಸಂಘದಿಂದ ಬೃಹತ್ ಪ್ರತಿಭಟನೆ ನಡೆಯಿತು. ಇನ್ನು ಪ್ರತಿಭಟನೆ ಉದ್ದೇಶಿಸಿ ಮಾತನಾಡಿದ ಮುಖಂಡ ಸಂತೋಷ್ ತಳವಾರ್ ಮಾತನಾಡಿ, ಕೇಂದ್ರ ಸರ್ಕಾರ ತಳವಾರ ಪರಿವಾರದವರಿಗೆ ಪರಿಶಿಷ್ಟ ಪಂಗಡ ಆದೇಶ ನೀಡಿ ವರ್ಷಗಳೇ ಕಳೆದು ಹೋದರೂ ಇಲ್ಲಿಯವರೆಗೂ ಪ್ರಮಾಣ ಪತ್ರ ನೀಡುವಲ್ಲಿ ಅಧಿಕಾರಿಗಳು ಸುಖ ಸುಮ್ಮನೆ ವಿಳಂಬ ಮಾಡುತ್ತಿದ್ದಾರೆ. ಅಧಿಕಾರಿಗಳು ಕಾನೂನು ತೊಡಕು ಕಾರಣ ತಿಳಿಸಿ ತಳವಾರ ಸಮಾಜಕ್ಕೆ ಅನ್ಯಾಯ ಮಾಡುತ್ತಿದ್ದಾರೆ. ಹತ್ತು ಹಲವು ಬಾರಿ ಇದರ ಬಗ್ಗೆ ಮನವಿ ಸಲ್ಲಿಸಿದರೂ ಯಾವುದೇ ಕ್ರಮ ಜರುಗಿಸುತ್ತಿಲ್ಲ. ಇದೇ ರೀತಿಯ ಧೋರಣೆ ಮುಂದುವರೆದರೆ ಉಗ್ರವಾದ ಪ್ರತಿಭಟನೆ ಮಾಡುವ ಎಚ್ಚರಿಕೆಯನ್ನು ನೀಡಿದರು.
ಇದು ಒಂದು ದೇಶದ, ಇದು ಒಂದು ಸಮುದಾಯದ ಸ್ವಾಭಿಮಾನದ ಪ್ರಶ್ನೆ ಆಗಿ ಕೂತದೆ. ಅದು ಐದು ವರ್ಷಗಳಲ್ಲಿ ಒಂದು ಸಮುದಾಯ ಇಷ್ಟೆಲ್ಲ ಅನ್ಯಾಯ ಅಂತಂದ್ರೆ ಇದರ ಅರ್ಥ ಯಾರು ಇದನ್ನು ಏನಪ್ಪ ಸೂಕ್ಷ್ಮವಾಗಿ ಗಮನಿಸುತ್ತಾ ಇರಲಿಲ್ಲ. ಇವತ್ತು ಶಂಕರ್ ಗುಡ್ನಾಳದವರಿಗೆ ಒಂದು ವರ್ಷಕ್ಕಿಂತ ಅಧಿಕ ಆಗಿ ಹೋಯ್ತು. ಜಾರಿ ನಿರ್ದೇಶನಾಲಯ ಇವರಿಗೆ ಹೌದು ತಳವಾರ ಇವ್ರಿಗೆ ಕೊಡೋದಂದ್ರೆ ಸಿಂಧುತ್ವ ಕೊಡ್ತಾ ಇಲ್ಲ. ಹಾಗಾದ್ರೆ ಈ ಭಾಗದ ಆರ್ಸಿಗಳ ಏನನ್ನು ಕಳ್ಳಿ ಕುರಿತಿರ್ತಾರೇನೋ? ಜಿಲ್ಲಾಧಿಕಾರಿಗಳ ಮೇಲೆ ಯಾಕೆ ಕ್ರಮ ಕ್ರಮ ಕೈಗೊಳ್ತಾ ಇಲ್ಲ? ಜಿಲ್ಲಾ ಜಾತಿ ಪರಿಶೀಲನಾ ಸಮಿತಿ ನನಗೊಂದು ವೇಳೆ ಏನೇನೇ ನಿರ್ಧಾರ ತಗೊಳಕ್ ಆದ ಸಂದರ್ಭದಾಗ ಗೊಂದಲ ಇದ್ದಾಗ ಜಿಲ್ಲಾ ಜಾತಿ ಪರಿಶೀಲನಾ ಸಮಿತಿ ಕರ್ನಾಟಕ ರಾಜ್ಯ ನಾಗರಿಕ ಹಕ್ಕು ಜಾರಿ ನಿರ್ದೇಶನಾಲಯಕ್ಕೆ ಲೆಟರ್ ಬರೀಬೇಕು. ಅವ್ರು ಅಧ್ಯಯನ ಮಾಡ್ತಾರ, ಅವ್ರ ವರದಿ ಮ್ಯಾಗ ಇವ್ರು ಕ್ರಮ ಕೈಗೊಳ್ಬೇಕು. ಇವರಿಗೂ ಕೂಡ ಯಾವುದೇ ರೈಟ್ಸ್ ಇಲ್ಲ. ಇವತ್ತು ಅಂತದೊಂದು ಜಾರಿ ನಿರ್ದೇಶನಾಲಯ ಹೇಳಿದವರಿಗೆ ಇವರಿಗೆ ಸಿಂಧುತ್ವ ಕೊಡ್ರಿ, ಇವರಿಗೆ ಪ್ರಮಾಣ ಪತ್ರ ಕೊಡ್ರಿ, ಇವ್ರಿಗೆ.
ಮಾಡ್ಬೇಕು ಸರ್. ಒಂದ್ ತಿಂಗಳೇ ಸರ್ ಬಂದ್ ಮಾಡಿ ಸರ್. ಹೆಂಗ ಏನಾದ್ರು ಶಾಲೆ ಮಕ್ಕಳಿಗೆ ಸಮಸ್ಯೆ ಆಯ್ತು ಸರ್. ಒಂದ್ ತಿಂಗಳ ಅಲಕ ಕೊಡ್ತಾ ಇಲ್ಲ ಡೇಟಾ ಸರ್ ಕೇಳಿಲ್ಲ ಕರ್ದೆ ಹೊಲಕ್ಕ ಕೊಡ್ತಾ ಇಲ್ಲ ಬಿಟ್ಟೆ ನಾವು ಮುಖ್ಯ ಆಗಬೇಕಲ್ಲ ಸರ್. ಸರ್ ಸರ್ ಮನೆ.
ಅದಕ್ಕೆ ನಾವು ನೀವು ಕೊಡಲ್ಲ ಅಂತ ಹೇಳ್ತೀರಿ. ಇದು ಯಾಕೆ ಕೊಡಲ್ಲ? ಇದು ಹಿಂದುಳಿದ ವರ್ಗದಾಗ ಇರುವಂತ ತಳವಾರನ್ನ ಗೆಜೆಟ್ ಸಮೇತ ನೀವು ತೋರಿಸಿಬಿಡ್ರಿ, ಕಲಾಸ್. ನಾವು ಹೊಟ್ಟೆ ಏನದ ಕಾಸು ಕೇಳಲ್ಲ, ನಿಮ್ಮಲ್ಲಿ ನಾವು ವಾದಾನೂ ಮಾಡಲ್ಲ. ಮತ್ತು ಮಂದಿ ಹಂಗ ಆ ನಾಯಿಗಳ ಬರ್ಸ್ಕೊಂಡಂಗ ನಾವು ಬರ್ಸ್ಕೊಳಕ್ ಹೋಗಲ್ಲ. ಅದಕ್ಕ ತಾವು ಸಂವಿಧಾನವನ್ನ ಬಲ್ಲವರು, ಸಂವಿಧಾನದ ಅಡಿಯಲ್ಲಿ ಕೆಲಸ ಮಾಡೋರು. ತಹಸೀಲ್ದಾರ್ ಸಾಹೇಬರಿಗೆ ನಂದು ಇದು ಒಂದೇ ವಿನಂತಿ ತಮಗ ಈಗ.
ಮಾಡ್ತಾ ಇದ್ರಿ ಅಂತ ಹೇಳಿ ಒಂದು ಅದನ್ನ ಖಂಡಿಸಿ ಒಂದು ಮನವಿ ಪತ್ರವನ್ನ ನನಗೆ ಕೊಡ್ಲಿಕ್ಕೆ ತಾವೆಲ್ಲ ಬಂದಿದ್ರಿ. ಮೊದಲಿಗೆ ತಮ್ಮೆಲ್ಲರಿಗೂ ನಾನು ಸ್ವಾಗತವನ್ನು ಮಾಡ್ತಾ ಇದ್ದೀನಿ. ಆಮೇಲೆ ಆ, ಬಹುತೇಕ ಹಿರಿಯರು ನನಗೆ ಪರಿಚಯ, ಸಿಂದಗಿಯಲ್ಲಿ ಹೋರಾಟ ಮಾಡುವ ಮುಂದೆ ಇದೇ ವಿಚಾರದಲ್ಲಿ ಅವರು ನಾವು ಕೂಡ ಆವಾಗ ನಾನು ಗ್ರೇಡ್ ಟು ತಹಸೀಲ್ದಾರ್ ಕೆಲಸ ಮಾಡ್ತಾ ಇದ್ದೆ. ಆ, ಬಹಳಷ್ಟು ಹೋರಾಟ ಅಲ್ಲಿ ಅಫಜಲ್ಪುರಲ್ಲಿ ಎಲ್ಲ ಕಡೆ ಇದೆ. ಆದ್ರೂ ಕೂಡ ನಾವು ಇಲ್ಲಿ ಸಾಕಷ್ಟು ಪ್ರಮಾಣ ಪತ್ರಗಳನ್ನ ಕೊಟ್ಟಿದ್ದೀವಿ. ಸೊ ಇತ್ತೀಚೆಗೆ ಸುತ್ತೋಲೆ ಬಂದಾಗ ನಮ್ಮ ಗ್ರೇಡ್ ಟು ಅವರು ಸ್ವಲ್ಪ ಚರ್ಚೆ ಮಾಡ್ತೇನೆ ಸರ್, ಡಿಸ್ಕಷನ್ ಮಾಡ್ತೇನೆ ಸರ್ ಅಂತ ಅಂದಿದ್ದಾರೆ. ಸೊ ಅದಕ್ಕಾಗಿ ಸ್ವಲ್ಪ ವಿಳಂಬ ಆಗಿದೆ. ಈಗ ನೀವೇನು ಒಂದು ಹದಿನೈದು ದಿನ ಗಡುವು ಅಂತ ಏನು ಭಾಷಣದಾಗ ಮಾಡ್ತಾ ಇದ್ದೀರಲ್ಲ, ಸೊ ಅಷ್ಟರೊಳಗೆ ನಾವು ಒಂದು ಕ್ಲಾರಿಟಿ ಬರ್ತೀವಿ. ಇದಕ್ಕೆ ತಮ್ಮೆಲ್ಲರೂ ದಾಖಲೆಗಳನ್ನ ಕೊಡಿ ನನಗೆ. ಕೊಟ್ಟು ನಮ್ಮ ಗ್ರೇಡ್ ಟು ತಹಸೀಲ್ದಾರ್ ಕೇಳ್ಕೊಂಡು ನಾವು ಎ ಡಿ ಸಿ ಅವರಿಗೆ ಭೇಟಿಯಾಗಿ, ಸೊ ಉಳಿದ ಎಲ್ಲ ಜಿಲ್ಲೆಯ ತಾಲೂಕಿನ ಗ್ರೇಡ್ ಟು ತಹಸೀಲ್ದಾರ್ ಕೂತ್ಕೊಂಡು ಚರ್ಚೆ ಮಾಡಿ, ಸೋಷಿಯಲ್ ವೆಲ್ಫೇರ್ ಡಿಪಾರ್ಟ್ಮೆಂಟ್ ಇದೊಂದು ಅವ್ರದ್ದು ಒಂದು ಮಾರ್ಗದರ್ಶನ ತಗೊಂಡು ಇದನ್ನ ಸಮಸ್ಯೆಯನ್ನ ಬಗೆಹರಿಸುವಂತ ಕೆಲಸ.
ನಂತರ ತಹಶೀಲ್ದಾರ್ಗೆ ಮನವಿ ಪತ್ರ ಸಲ್ಲಿಸಿದರು. ಇನ್ನು ಇದೇ ಸಂದರ್ಭದಲ್ಲಿ ತಳವಾರ ಸಮಾಜದ ಮುಖಂಡರಾದ ಹೊನ್ನಪ್ಪ ಬಿರಾದರ್, ಸಿದ್ದಪ್ಪ ಬಿರಾದರ್, ಹೊನ್ನಪ್ಪ, ಶ್ರೀಶೈಲ್ ಸಾತ್ಯಾಳ, ನಾಗರಾಜ್ ನಂದೂರ್, ಹುಲಿಕಂಠಯ್ಯರಾಯ, ಸೈಬಣ್ಣ ಕೊಲ್ಲೂರ್, ಪ್ರವೀಣ್ ಜಮಾದರ್, ಯಲ್ಲಾಲಿಂಗ ಗುಂಡೂರಾವ್, ನಿಂಗಪ್ಪ, ಅಶೋಕ್ ತಳವಾರ್ ಸೇರಿದಂತೆ ಮುಂತಾದವರು ಉಪಸ್ಥಿತರಿದ್ದರು.